ಇದೆ ನಕಾಶೆ ರೋಡು. ಮಳವಳ್ಳಿಯಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತೆ. 6 ಎಕರೆ ಲ್ಯಾಂಡು ನೋಡಿ, ಪಿಂಚಿನಾಗಿದೆ, ಗೇಟ್ ಹಾಕಿದ್ದಾರೆ. ತೆಂಗು, ಅಡಿಕೆ ಎಲ್ಲ ಇದೆ. ಕೆಂಪು ಮಣ್ಣು, ಬೋರ್ ಇವೆ ಎರಡು, ನೀರು ಸೂಪರಾಗಿವೆ. ಸುತ್ತ ಪಿಂಚಿನ ಹಾಕಿ ಸ್ಲ್ಯಾಬ್ ಮಾಡಿದ್ದಾರೆ. ಚೆನ್ನಾಗಿದೆ ತೋಟ. ತೆಂಗು, ಅಡಿಕೆ, ಫೈನ್ ತೋಟ, ಸೂಪರ್ ಆಗೈತೆ ತೋಟ. ನೋಡಿ, ಕೆಂಪು ಮಣ್ಣು, 6 ಎಕರೆ, ಒಂದು ಮನೆ ಇದೆ. ತೋಟ ಅಂತೂ ಅದ್ದೂರಿಯಾಗೈತೆ ನೋಡಿ. ಅಡಿಕೆ ಎಲ್ಲ ದೊಡ್ಡ ದೊಡ್ಡ ಮರಗಳು, ಅಡಿಕೆ, ತೆಂಗು ಎಲ್ಲ ನೋಡಿ, ಸೂಪರಾಗೈತೆ. ನೀರು ಚೆನ್ನಾಗೈತೆ. ಫಾರ್ಮ್ ಹೌಸು 6 ಎಕರೆ ಹದ್ದುಬಸ್ತಾಗಿ ಸುತ್ತ ಪಿಂಚಿನ್ ಮಾಡಿ ಸ್ಲ್ಯಾಬ್ ಎಲ್ಲ ಮಾಡಿದ್ದಾರೆ. ತೆಂಗು, ಅಡಿಕೆ ಮಧ್ಯೆ ಸಪೋಟ, ಮಾವು ಇವೆ. 6 ಎಕರೆ ತೋಟ, ಮಳವಳ್ಳಿಯಿಂದ 12 ಕಿಲೋಮೀಟ್ರು, ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ ತೋಟ. ನೋಡಿ, ಮೇಂಟೈನ್ ಮಾಡಿದ್ದಾರೆ.